ಯಲಹಂಕದಲ್ಲಿ ಸಣ್ಣ ವಿಚಾರಕ್ಕೆ ಒಂದೇ ಗುಂಪಿನ ಫ್ರೆಂಡ್ಸು ಒಂದು ಮಾತು ಬರುತ್ತೆ ಹೋಗುತ್ತೆ. ಆದ್ರೆ ಇಲ್ಲಿ ಈ ಹುಡುಗರು ಹೆಸರನ್ನ ಏಕವಚನದಲ್ಲಿ ಕರೆದ ಅಂತ ಒಂದೇ ಒಂದು ಕಾರಣಕ್ಕೆ ಮೂಗು ಮುರಿದಾಕಿರುವಂತ ಘಟನೆ ನಡೆದಿದೆ. ನೀವು ಈಗ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಈ ಸಿ ಸಿ ಟಿವಿ ನೋಡಿದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಏನೋ ವಿದ್ಯಾರಣ್ಯಪುರ ಸಮೀಪದ ನರಸೀಪುರದಲ್ಲಿರ್ತಕ್ಕಂಥ ಒಂದು ಹುಡುಗರ ಗುಂಪು ಮಧ್ಯಾಹ್ನ ಅಂದ್ರೆ ಸಂಜೆ ನಾಲ್ಕು ನಾಲ್ಕೂವರೆ ಸುಮಾರಿಗೆ ಆ ಟೈಮಲ್ಲಿ ಪರಸ್ಪರ ಮಾತಾಡುವಾಗ ಒಬ್ಬ ಸ್ನೇಹಿತ ಇನ್ನೊಬ್ಬ ಸ್ನೇಹಿತನನ್ನ ಹೆಸರಿಡ್ದು ಕರೀತಾನೆ. ಏಕವಚನದಲ್ಲಿ ಒಂದು ಹೆಸರಿಡ್ದು ಕರೆದು ಬಿಟ್ಟ, ನನ್ನನ್ನು ನೀನು ಏಕವಚನದಲ್ಲಿ ಕರಿತೀಯ ಅಂತ ಏಕಾಏಕಿ ಅಲ್ಲಿ ಅವ್ರ ಸ್ನೇಹಿತರನ್ನ, ಆ ಮಾವನನ್ನ, ಗುಂಪನ್ನು ಕರ್ಕೊಂಡು ಸುಮಾರು ಇಪ್ಪತ್ತು ಜನರ ತಂಡ ಒಬ್ಬ ಹುಡುಗನ ಮೇಲೆ ಮತ್ತು ಆತನ ಸ್ನೇಹಿತನ ಮೇಲೆ ಹಿಗ್ಗಾಮುಗ್ಗ ಹೊಡಿತಾರೆ. ಮೂಗ್ ಮುರಿದೋಗುತ್ತೆ, ಮೂಗಿನ ಮೂಳೆ ಮುರಿದೋಗಿ ಆತ ಆಸ್ಪತ್ರೆಗೆ ಹೋಗಿ ಆಪರೇಷನ್ ಮಾಡ್ಕೊಂಡು ಬಂದು ಈಗ ಪೊಲೀಸ್ ಸ್ಟೇಷನ್ ದೂರು ಕೊಟ್ಟಿದ್ದಾನೆ. ದೂರು ಕೊಟ್ಟಾಗ ನಿಜವಾಗ್ಲೂ ಆ ದೂರನ್ನ, ಆ ಎಫ್ I R ನ ಓದಿದಾಗ ಬೇಜಾರಾಗುತ್ತೆ. ಏನಪ್ಪಾ ಅಂದ್ರೆ ಹೆಸರು ಹಿಡಿದು ಕರೆದು ಬಿಟ್ಟ ಅನ್ನೋ ಕಾರಣಕ್ಕೆ ಆತ ಮತ್ತು ಆತನ ಏನೋ ಮೂರ್ನಾಲ್ಕು ಜನ ಸೇರ್ಕೊಂಡು ನನ್ನನ್ನ ಹೊಡೆದಿದ್ದಾರೆ ಅಂತೇಳಿ ದೂರು. ದೂರು ಸಿಲ್ಲಿ ಆದ್ರೂ ಮ್ಯಾಟರ್ ತುಂಬಾ ಸೀರಿಯಸ್. ಸ್ನೇಹಿತರು ಅಂದ್ರೆ ಗಲಾಟೆ ಆಗುತ್ತೆ, ಮಾತಿನ ಚಕಮಕಿ ಆಗುತ್ತೆ, ಒಂದ್ ಮಾತು ಬರುತ್ತೆ, ಒಂದ್ ಮಾತು ಹೋಗುತ್ತೆ. ಆದ್ರೆ ಹೊಡೆದಾಟ ಮಾಡ್ಕೊಳ್ಳೋಷ್ಟ್ರ ಮಟ್ಟಿಗೆ, ಮೂಗು ಮುರಿಯೋಷ್ಟ್ರ ಮಟ್ಟಿಗೆ ಹೋಗಬಾರ್ದು ಅನ್ನೋದೇ ವಿಷಾದ.